ಬಲೆ ಜಗದೇಕನೆಂಟ ನೀನು ಜಗದನೆಂಟ ನೀನು ಭಕ್ತಿ ಎಂಬ ಅಂಬರವು ಪಾತಾಳಕ್ಕೆ ಬೀಳಲು ಭಕ್ತಿ ಎಂಬ ಅಂಬರವು ಪಾಟಾಳಕ್ಕೆ ಬೀಳಲು ದರೆಯ ಮಾನವರೆಲ್ಲ ಸತ್ತು ಕರ್ಮದ ಬೇಗುದಿಗೆ ಹೋಗಲು ಸತ್ತು ಕರ್ಮದ ಬೇಗುದಿಗೆ ಹೋಗಲು ಕರಸ್ಥಲಕ್ಕೆ ಮನಸ್ಥಲಕ್ಕೆ ಭಾವಸ್ಥಲಕ್ಕೆ ಗುರುಲಿಂಗ ಜಂಗಮದ ಪಥವ ತೋರಿ ಆ ಗುರುಲಿಂಗ ಜಂಗಮದ ರೂಪವೇ ಲಿಂಗವೆಂದು ಅರಿ ಪರಸ್ಥಳಕ್ಕೆ ಲಿಂಗವಾದೆ ಮನಸ್ಥಲಕ್ಕೆ ಮಂತ್ರವಾದೆ ಭಾವಸ್ಥಳಕ್ಕೆ ಜಂಗಮವಾದರೆ ಬಲೆ ಬಲರೆ ಬಲೆ ಬಲರೆ ಬಲೆ ಬಸವ ಬಲೆ ಬಲರೆ ಬಲೆ ಬಲರೆ ಬಲೆ ಬಸವ ಜಂಬೂ ದ್ವೀಪ ನವಖಂಡ ಪೃಥ್ವಿಯೊಳಗೆ ಜಂಬೂ ದ್ವೀಪ ನವಖಂಡ ಪೃಥ್ವಿಯೊಳಗೆ ಕೇಳಿರಯ್ಯ ಎರಡಾಳಿನ ಭಾಷೆಯ ಕೊಲ್ಲುವೆನೆಂಬ ಭಾಷೆ ದೇವನರಾದರೆ ಗೆಲ್ಲುವೆನೆಂಬ ಭಾಷೆ ಭಕ್ತನದು ಬಲೆ ಬಲರೆ ಬಲೆ ಬಲರೆ ಬಲೆ ಬಸವ ಬಲೆ ಬಲರೆ ಬಲೆ ಬಸವ ಸತ್ಯವೆಂಬ ಕೂರಲಗನೆ ಹಿಡಿದು ಸತ್ಯವೆಂಬ ಕೂರ ಲಗನೆ ಹಿಡಿದು ಭಕ್ತರು ಗೆದ್ದರು ಕಾಣ ಕೂಡಲ ಸಂಗಮರೇವಾ ಒಮ್ಮೆಯೋ ಶ್ರೀ ಗುರುವಿನ ಒಮ್ಮೆಯೋ ಶ್ರೀ ಗುರುವಿನ ಶ್ರೀ ಚರಣವಾನಿನ ದೊಡೆ ಒಮ್ಮೆಯೂ ಶ್ರೀ ಗುರುವಿನ ಶ್ರೀ ಚರಣವಾನಿನ ದೊಡೆಬಂಧನೂ ಬಿಟ್ಟೋಡುವುದು ಗುರುವೇ ಶರಣು ಗುರುಲಿಂಗವೇ ಶರಣು ಗುರುವೇ ಶರಣು ಗುರುಲಿಂಗವೇ ಶರಣು ಹರಿ ಬ್ರಹ್ಮಾದಿಗಳಿಗೆ ಹರಿ ಬ್ರಹ್ಮಾದಿಗಳಿಗೆ ಅಗೋಚರವಾದ ಬ್ರಹ್ಮಾದಿಗಳಿಗ ಲಿಂಗವನೇ ಎನ್ನ ಕರಸ್ತಲಕ್ಕೆ ತೋರಿದ ಬಸವ ಗುರುವೇ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಬಲೆ ಬಲರೆ ಬಲೆ ಬಲರೆ ಬಲೆ ಬಸವ ಮರ್ತ್ಯಕ್ಕೆ ನೀವು ಬಂದಿರಾಗಿ ಗುರುವೂ ಬಂದಿತ್ತು ಲಿಂಗವು ಬಂದಿತ್ತು ಸಂಗಮೋ ಬಂದಿತ್ತು ಈ ತ್ರಿವಿಧಕ್ಕೆ ಕಾರಣ ನೀನಲ್ಲರೇ ಮತ್ತೆ ಲೋಕದಲ್ಲಿ ಇನ್ನಾರು ಹೇಳ ಈ ತ್ರಿವಿಧಕ್ಕೆ ಕಾರಣ ನೀನಲ್ಲರೇ ಮತ್ತೆ ಲೋಕದಲ್ಲಿ ಇನ್ನಾರು ಹೇಳ ಕೂಡಲ ಚನ್ನ ಸಂಗಮರೇವರು ಸಾಕ್ಷಿಯಾಗಿ ಅಲೆ ಬಲರೆ ಬಲೆ ಬಲರೆ ಬಲೆ ಬಸವ ಬಲೆ ಬಲರೆ ಬಲೆ ಬಲರೆ ಬಲೆ ಬಸವ